ಪ್ರಸ್ತುತ ರಾಜ್ಯದ ರಾಜಕೀಯದ ಹಾಗೂ ಹೋಗುಗಳ ಬಗ್ಗೆ ಭವಿಷ್ಯ ನುಡಿದ ತಾಯಿ ಶ್ರೀ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಶಕ್ತಿಪೀಠ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಉದ್ದಂಡನಹಳ್ಳಿ ಶ್ರೀ ಶಕ್ತಿಪೀಠ ಶ್ರೀ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಕ್ಷೇತ್ರದ ಧರ್ಮದರ್ಶಿಗಳಾದ ಶ್ರೀ ತಾಯಿ ಭವ್ಯನವರ ಭವಿಷ್ಯವಾಣಿ ಹಾಗಾದರೆ ಆದಿಶಕ್ತಿ ತಾಯಿ ಹೇಳಿದ ಭವಿಷ್ಯವಾದರೂ ಏನು ತಿಳಿಯೋಣ ಉದನಹಳ್ಳಿ ಶ್ರೀ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಶಕ್ತಿಪೀಠ ಧರ್ಮದರ್ಶಿಗಳಾದ ಶ್ರೀಮತಿ ಭವ್ಯ ಎಲ್ಲರಿಗೂ ನಮಸ್ತೆ ಹಿಂದೂ ಮಾತನಾಡುವಂತಹ ಉದ್ದೇಶ ಸಕಲ ಭಕ್ತಾದಿಗಳು ಭಕ್ತ ವೃಂದದವರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಈಗ ನಡೀತಾ ಇರುವಂತಹ ರಾಜಕೀಯದ ಬಗ್ಗೆ ನಾಲ್ಕು ಹಿತಗಳು ಹಿತನುಡಿಗಳನ್ನು ಕೊಟ್ಟು ಯಾವ ರೀತಿಯಲ್ಲಿ ನಮ್ಮ ಸರ್ಕಾರ ಭವಿಷ್ಯವನ್ನು ರೂಪುಗೊಳ್ಳುತ್ತೆ ಅನ್ನುವಂತಹ ಪ್ರಶ್ನೆಯನ್ನು ನಮ್ಮಲ್ಲಿ ಒಟ್ಟಿ ಅದನ್ನು ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ ಆದ್ದರಿಂದ ಈ ಮೂಲಕ ತಿಳಿಸುವಂಥದ್ದೇನು ಅಂತ ಹೇಳಿದ್ರೆ ಈ ಮೂರು ತಿಂಗಳಲ್ಲಿ ಯಾವುದೇ ರೀತಿಯ ಬದಲಾವಣೆ ನಡೆಯೋದಿಲ್ಲ ಆ ನಂತರದಲ್ಲಿ ಮೂರು ತಿಂಗಳ ನಂತರದಲ್ಲಿ ಸಾಕಷ್ಟು ಬದಲಾವಣೆ ನಡೆಯುತ್ತೆ ಮೈಸೂರು ಪ್ರಾಂತ್ಯ ಮತ್ತು ಉತ್ತರ ಕರ್ನಾಟಕದ ಪ್ರಾಂತ್ಯದಲ್ಲಿ ಜಟಾಪಟಿಗಳು ನಡೆಯುತ್ತೆ ತದನಂತರದಲ್ಲಿ ಮೈಸೂರಿನ ನಾಯಕತ್ವವನ್ನು ವಹಿಸುವಂತಹ ವ್ಯಕ್ತಿ ಜನನಾಯಕನಾಗಿ ಉಳಿತಾರೆ ಮತ್ತಿತ ಇತರರು ಇನ್ನಿತರ ಕಾರ್ಯ ಕಾಯಕಗಳಲ್ಲಿ ಚಟುವಟಿಕೆಗಳಲ್ಲಿ ಮೊಳಗ್ತಾರೆ ಈ ಮೂಲಕ ತಿಳಿಸುವಂಥದ್ದೇವು ಏನು ಅಂತ ಹೇಳಿದ್ರೆ ಮೈಸೂರು ಪ್ರಾಂತ್ಯದ ಜನನಾಯಕ ನಾಯಕರಾಗಿ ಸೂಜಿಯ ಮೇಲೆ ತಪಸ್ಸಿನಂತೆ ಇನ್ನು ಆರು ತಿಂಗಳ ಕಾಲ ಆರ್ಥಿಕ ಸ್ಥಿತಿಗತಿಗಳಲ್ಲಿ ಸ್ವಲ್ಪ ವ್ಯತ್ಯಾಸವಾಗುತ್ತೆ ತದನಂತರದಲ್ಲಿ ಆರು ತಿಂಗಳು ಕಳೆದ ನಂತರದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುತ್ತಾರೆ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಮಸ್ತೆ